ಮಾರ್ಕೆಟಲ್ಲಿ ಎಕ್ಸೆಲ್ ಸೂಪರ್ ಜಮಾನ ಆಗೋಯ್ತು. ಏನಿದ್ರು ಮೇವ್ ಶೇರ ಜಮಾನ. ಕೇವಲ 49,999ಕ್ಕೆ ವಿತ್ ಲಿಥಿಯಂ ಅಯನ್ ಬ್ಯಾಟ್ರಿ. ಮೇವ್ ಎನರ್ಜಿಯ ಹೈ ಸ್ಪೀಡ್ RTO ಮಾಡಲು 50ಅಲ್ಲ, 100ಅಲ್ಲ, 150ಅಲ್ಲ, 200 ಕಿಲೋಮೀಟರ್ ಒಂದ್ಸರಿ ಚಾರ್ಜ್ ಮಾಡಿದ್ರೆ ನೀವು ಹೋಗ್ಬೋದು. ನಮ್ಮ ಮೇವ್ ಶೇರ ನಿಮ್ಮ ಮನೇಲಿ ಇತ್ತು ಅಂತ ಅಂದ್ರೆ ಮೂರು ಜನ ಮಾಡೋ ಕೆಲಸನ ಇದು ಒಂದೇ ಮಾಡುತ್ತೆ. ಮೇವ್ ಮರೀನಾ ಸ್ಕೂಟರು ಚಿಕ್ಕ ಮಕ್ಳಿಗೆ ಬೇಕಾ, ದೊಡ್ಡವ್ರಿಗೆ ಬೇಕಾ, ಇಲ್ಲ ಏಜ್ ಆದವ್ರಿಗೆ ಬೇಕಾ? ಕೇವಲ ₹55,000. ಫ್ಲಿಪ್ಕಾರ್ಟ್, ಅಮೆಝಾನ್ ಇಂದ ಮೊಬೈಲ್ ತಗೊಂಡಿರ್ತೀರ, ಲ್ಯಾಪ್ಟಾಪ್ ತಗೊಂಡಿರ್ತೀರ, ಸ್ಮಾರ್ಟ್ ವಾಚ್ ತಗೊಂಡಿರ್ತೀರ. ಅದೇ ಮೇವ್ ಎನರ್ಜಿ ಸ್ಕೂಟ್ರು ಅದೇ ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲಿ ಬುಕ್ ಮಾಡ್ಬೋದು. ಬೆಸ್ಟ್ ಪ್ರೈಸ್ ಅಲ್ಲಿ ನೀವು ತಗೋಬಹುದು. ಬನ್ನಿ, ಇವಾಗ ಮೊದಲದಾಗಿ ನಾವು ನಿಮಗೆ ಮೇವ್ ಎನರ್ಜಿಯ ಮೊಟ್ಟ ಮೊದಲ ವೆಹಿಕಲ್ ತೋರಿಸ್ತಾ ಇದೀವಿ. ಆಲ್ರೆಡಿ ಹೈಲೈಟ್ಸ್ ಅಲ್ಲಿ ನೋಡಿದಾಗ, ಸೊ ಈಗ ನೋಡ್ತಾ ಇದ್ರ ಮೇವ್ ಎನರ್ಜಿ ಶೇರಾ ಅಂತ ಒಂದು ಮಾಡೆಲ್ಲು. ಈ ಒಂದು ಶೇರಾ ಅಂತ ಮಾಡಲ್ದು ಬಂದ್ಬಿಟ್ಟು 12 ಇಂಚ್ ಟೈರ್ ಬರುತ್ತೆ ಫ್ರಂಟಲ್ಲಿ. ಸೊ ಮತ್ತೆ ಕಾಂಬಿ ಬ್ರೇಕ್ ಸಿಸ್ಟಮ್ ಬರುವಂಥದ್ದು ಇದರಲ್ಲಿ. ಮಾರ್ಕೆಟಲ್ಲಿ ನೀವು ಆಲ್ರೆಡಿ ನೋಡಿದ್ರೆ ಎಕ್ಸೆಲ್ ಸೂಪರ್ ಹೆವಿ ಡ್ಯೂಟಿ ಥರದ್ದು ಗಾಡಿ ಆಲ್ರೆಡಿ ನೋಡಿದ್ರೆ, ಅದಕ್ಕೆ ರಿಪ್ಲೇಸ್ಮೆಂಟ್ ಎಲೆಕ್ಟ್ರಿಕಲ್ ವೆಹಿಕಲ್ ಅಂತ ನಾವಿಲ್ಲಿ ಹೇಳ್ಬೋದು. ಇದ್ರ ಕೆಪಾಸಿಟಿ 50 100 ಕೆಜಿ ಅಲ್ಲ, 200 ಕೆಜಿ ಇದ್ರ ಕೆಪಾಸಿಟಿ ಇರುವಂಥದ್ದು. ಸೊ ಅದೇ ಥರ ಇದಕ್ಕೆ ರನ್ ಮಾಡಬೇಕು ಅಂದರೆ ಯಾವುದೇ ರೀತಿ ನಿಮಗೆ DL ಅವಶ್ಯಕತೆ ಇಲ್ಲ, ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ. ಇದು ಒಂದ್ಸರಿ ಚಾರ್ಜ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ 60 ಕಿಲೋಮೀಟರ್ಗೂ ಕೂಡ ಇದು ಟ್ರಾವೆಲ್ ಮಾಡುತ್ತೆ. ಸ್ಪೀಡು ಕೂಡ ಅಷ್ಟೇ, ನಿಮಗೆ 25 to 30 speed ಬರುವಂಥದ್ದು. ಸೊ ಈ ಒಂದು ವೆಹಿಕಲ್ನ ಪ್ರೈಸ್ ಹೇಳಬೇಕು ಅಂತ ಅಂದರೆ, ಸೊ ಈ ಒಂದು ವೆಹಿಕಲ್ನ ಪ್ರೈಸ್ ಬಂದ್ಬಿಟ್ಟು 49,999 ಪ್ಲಸ್ GST 5%. ಇದು ಆನ್ಲೈನ್ ಪ್ರೈಸ್ ಇರುವಂಥದ್ದು. ಸೊ ಯಾರೆಲ್ಲ ಈ ಒಂದು ವೆಹಿಕಲ್ನ ಬುಕ್ ಮಾಡಬೇಕು ಅಂತ ಅಂದರೆ, ಸೊ ಮೇವ್ ಎನರ್ಜಿ ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡ್ಬೋದು, ಇಲ್ಲಾಂದರೆ ನೀವು ಫ್ಲಿಪ್ಕಾರ್ಟ್ಗೆ ಹೋಗ್ಬೋದು, ಇಲ್ಲಾಂದರೆ ಅಮೆಝಾನ್ಗೆ ಹೋಗ್ಬೋದು. ಅಲ್ಲೂ ಕೂಡ ಇದು ಸಿಗುತ್ತೆ. ಪ್ಲಸ್ ಇದ್ರದ್ದು ವಾರಂಟಿ ಹೇಳಬೇಕು ಅಂತಂದರೆ, ಇದು ಬಂದ್ಬಿಟ್ಟು 5 ವರ್ಷ ವಾರಂಟಿ ಪ್ಲಸ್ ನಿಮಗೆ 50,000 ಕಿಲೋಮೀಟರ್. ಸೊ ಎರಡರಲ್ಲೊಂದು ನಿಮಗೆ ಇರುತ್ತೆ. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಮಾಡಲ್ ನೀವು ನೋಡ್ತಿರ್ಬೋದು, ಮೇವ್ ಎನರ್ಜಿದು ಮರೀನಾ ಅಂತ. ಸೊ ಈ ಒಂದು ವೆಹಿಕಲ್ನ ಸ್ಪೆಷಲ್ ಏನು ಅಂತ ಅಂದರೆ, ನಿಮಗೆ ಏನು ಒಂದು ಬಿಲ್ಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಫ್ರಂಟಲ್ಲಿ 10 ಇಂಚ್ ಟೈರ್ ಬರುತ್ತೆ, ವಿತ್ ಡಿಸ್ಕ್ ಬ್ರೇಕ್ ಬರುತ್ತೆ. ರೇರ್ಲೂ ಕೂಡ ನಿಮಗೆ 10 ಇಂಚ್ ಟೈರ್ ಬರುತ್ತೆ. ಸೊ ಈ ಒಂದು ವೆಹಿಕಲ್ ಮೊಟ್ಟ ಮೊದಲ ಬೇಸಿಕ್ ಮಾಡಲ್ ಸ್ಕೂಟಿ ಅಂತಲೂ ಕೂಡ ಒಂದು ಹೇಳ್ಬೋದು. ಯಾರೆಲ್ಲ ಸಪೋಸ್ ಈಗ ಏನೋ ಅವ್ರ ಮಕ್ಳಿಗಿರ್ಬೋದು, ಟ್ಯೂಷನ್ಗಿರ್ಬೋದು, ಇಲ್ಲ ಪಿಜಿಲಿ ಇದ್ದವರು, ಇಲ್ಲ ಡ್ಯೂಟಿಗೆ ಹೋಗಬೇಕು ಅನ್ನೋರು ಇದ್ದವರು, ಸೊ ಲೇಡೀಸ್ ಜಾಸ್ತಿ ಈ ಒಂದು ವೆಹಿಕಲ್ನ ಇಷ್ಟಪಡ್ತಾರೆ. ಈ ಒಂದು ವೆಹಿಕಲ್ ಬಂದುಬಿಟ್ಟು ಅಗೇನ್ ಇದ್ರದ್ದು ಕೂಡ ಅಷ್ಟೇ, 60 ಕಿಲೋಮೀಟರ್ ನಿಮಗೆ ಒಂದು ಸರಿ ಚಾರ್ಜ್ ಮಾಡಿದರೆ ಏನೋ ಹೋಗ್ಬೋದು. ಸೊ ಅದ್ರ ಥರ ಇದ್ರದ್ದು ಪ್ರೈಸಿಂಗ್ ಕೂಡ ಅಷ್ಟೇ ಮೋಸ್ಟ್ ಇಂಪಾರ್ಟೆಂಟು. ಈ ಒಂದು ಪ್ರೈಸ್ ಬಂದ್ಬಿಟ್ಟು ಕೇವಲ ₹55,000 ಈ ಒಂದು ವೆಹಿಕಲ್ ಪ್ರೈಸು ಇರುವಂಥದ್ದು ವಿತ್ ಲಿಥಿಯಂ ಅಯನ್ ಬ್ಯಾಟ್ರಿ. ನಾನು ಹೇಳ್ತಿರೋದು ವಿತ್ ಲಿಥಿಯಂ ಅಯನ್ ಬ್ಯಾಟ್ರಿ. ಇದು ಕೂಡ ಅಷ್ಟೇ, ಫ್ಲಿಪ್ಕಾರ್ಟ್, ಅಮೆಝಾನ್ಗೆ ಹೋಗಿ ಬುಕ್ ಮಾಡಬೇಕಾಗುತ್ತೆ. ಇದ್ರದ್ದು ಕೂಡ ಅಷ್ಟೇ, ಬ್ಯಾಟ್ರಿ 5 ವರ್ಷ ವಾರಂಟಿ, 50,000 ಕಿಲೋಮೀಟರ್ ನಿಮಗೆ ಸಿಗುವಂಥದ್ದು. ವಿತ್ ಮೇವ್ ಎನರ್ಜಿ ನ್ಯೂ ಟೆಕ್ನಾಲಜಿ ಬ್ಯಾಟ್ರಿ ಜೊತೆಗೆ ಮಾತ್ರ ಈ ಒಂದು ವಾರಂಟಿನ ನಾವು ನಿಮಗೆ ಕೊಡೋಕ್ಕಾಗ್ತಿರುವಂಥದ್ದು. ಸೊ ನೆಕ್ಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸೊ ಮೇವ್ ಎನರ್ಜಿದು MS ಮಾಡಲ್ ಅಂತ. ಇದು ಬಂದ್ಬಿಟ್ಟು ಅಗೇನ್ ಇದು ಕೂಡ ವಿತೌಟ್ ರಿಜಿಸ್ಟ್ರೇಷನ್ ವೆಹಿಕಲ್ ಇರುವಂಥದ್ದು. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನೀವು ಆಲ್ರೆಡಿ ಈಗ ನೋಡ್ತಾ ಇದ್ದೀರಾ. ಸೊ ಇದರಲ್ಲೂ ಕೂಡ ಏನೋ ಫ್ರಂಟ್ 12 ಇಂಚ್ ಟೈರ್ ಇರುತ್ತೆ. So with single disc brake ಇರುತ್ತೆ. ಅದೇ ಥರ ರೇಯರಲ್ಲಿ ಬಂದ್ಬಿಟ್ಟು 10 ಇಂಚ್ ಟೈರ್ ಇರುತ್ತೆ. ಸೊ ಈ ಒಂದು ವೆಹಿಕಲ್ದು ಕೂಡ ಅಷ್ಟೇ. ಈ ಒಂದು ವೆಹಿಕಲ್ದು ಬಂದ್ಬಿಟ್ಟು ಎಗೇನ್ ಪ್ರೈಸಿಂಗು ಅಂತ ತೊಗೊಂಡ್ರೆ, ಇದು ₹65,000 online pricing ಇರುವಂಥದ್ದು. ಸೊ ಆನ್ಲೈನ್ ನೀವು ಬುಕ್ ಮಾಡ್ಕೊಂಡು ತೊಗೋಬೋದು. ಪ್ಲಸ್ ಇದಕ್ಕೆ ನಿಮಗೆ ಮಲ್ಟಿಪಲ್ ಕಲರ್ ಕೂಡ ಸಿಗುತ್ತೆ. ಸೊ ರೆಡ್ ಕಲರ್ ಸಿಗುತ್ತೆ, ಬ್ಲೂ ಕಲರ್ ಸಿಗುತ್ತೆ, ನೆಕ್ಸ್ಟ್ ಬಂದು ಸಿಲ್ವರು. ಸೊ ಮೂರು ಕಲರ್ ಇದರಲ್ಲಿ ಸಿಗುವಂಥದ್ದು. ಸೊ ಈ ಒಂದು ವೆಹಿಕಲ್ ಕೂಡ ಅಷ್ಟೇ. ಸೊ ಕಂಪ್ಲೀಟ್ ಒಂದು ನೀವು ನೋಡ್ತಾ ಇರ್ಬೋದು, ಬಿಲ್ಡ್ ಕ್ವಾಲಿಟಿ ಕೂಡ ಅಷ್ಟೇ. ಬ್ಯಾಕ್ ಸೈಡ್ ಕೋ ಪ್ಯಾಸೆಂಜರ್ಗೆ ಸೊ ಸ್ಟ್ರಾಂಗ್ ಇದನ್ನು ಕೊಟ್ಟಿರುವಂಥದ್ದು. ಪ್ಲಸ್ ಇಲ್ಲಿ ನೀವು ಆರಾಮಾಗಿ ಒಂದು ಸಿಲಿಂಡರ್ ಕೂಡ ಇಡುವಷ್ಟು ಕೂಡ ನಿಮಗೆ ಜಾಗ ಸಿಗುತ್ತೆ ಫ್ರಂಟಲ್ಲೂ ಕೂಡ. ಈ ಒಂದು ವೆಹಿಕಲ್ದು ಬಂದುಬಿಟ್ಟು ಎಗೇನ್ ಇದಕ್ಕೂ ಕೂಡ ಅಷ್ಟೇ 5 ಇಯರ್ಸ್ ವಾರಂಟಿ ಮತ್ತು 50,000 ಕಿಲೋಮೀಟರ್ ಬ್ಯಾಟ್ರಿ ವಾರಂಟಿ ಸಿಗುವಂಥದ್ದು. ಇದನ್ನು ಕೂಡ ನೀವು ಬುಕ್ ಮಾಡಬೇಕು ಅಂತ ಅಂದರೆ, ಸೊ ಫ್ಲಿಪ್ಕಾರ್ಟ್, ಅಮೆಝಾನ್ ಮತ್ತು ನೆಕ್ಸ್ಟು ಮೇವ್ ಎನರ್ಜಿ ವೆಬ್ಸೈಟ್ಗೆ ಹೋಗಿ ನೀವು ಬುಕ್ ಮಾಡಿದರೆ, ಸೊ ಅದೇ ಥರ ನಮ್ಮ ಎಲ್ಲೆಲ್ಲಿ ಈಗ ನಮ್ಮದು ರಾಜಾಜಿನಗರಲ್ಲಿ ಶೋರೂಮ್ ಇದೆ, ಅದೇ ಥರ ಮಲ್ಟಿಪಲ್ ನಮ್ಮದು ಮೈ ಇವಿ ಸ್ಟೋರ್ ಎಲ್ಲ ಕಡೆನೂ ಕೂಡ ಇದೆ. ಅಲ್ಲೂ ಕೂಡ ಹೋಗಿ ನೀವು ಈ ಒಂದು ವೆಹಿಕಲ್ನ ನೀವು ಬುಕ್ ಮಾಡ್ಬೋದು. ಸೊ ಬುಕ್ ಮಾಡಿದರೆ ಸೊ ಒಂದು ಏನೋ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ಇನ್ನು ಮಿಕ್ಕಿದ ಒಟ್ಟು ಪ್ರೈಸಿಂಗ್ ರಿಮೈನ್ ಸೇಮ್ ಇರುತ್ತೆ. The best price ಮಾರ್ಕೆಟಲ್ಲಿ ಕೊಡ್ತಿರೋವಂಥದ್ದು ಅದು ಮೇವ್ ಎನರ್ಜಿಯಿಂದ ಮಾತ್ರ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಪ್ರತಿಯೊಂದು ಮನೆಗೆ ಯಾವ ರೀತಿ ಮನೆಗೊಂದು ಮರ ಅಂತ ಹೇಗೆ ಹೇಳ್ತಾರೆ, ಅದೇ ಥರ ಮನೆಗೊಂದು ಇವಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ನಮ್ಮದು ಮೇವ್ ಎನರ್ಜಿ ವೆಹಿಕಲ್ಗಳು ಮಾರ್ಕೆಟಲ್ಲಿ ಇವಾಗ ಲಗ್ಗೆ ಇಡ್ತಿರುವಂಥದ್ದು. ಸೊ ನೆಕ್ಸ್ಟ್ ನೋಡ್ತಿರೋದು ನೀವು ಮೇವ್ ಎನರ್ಜಿಯ CS ಮಾಡಲ್ಲು. ಸೊ CS ಮಾಡಲ್ ಅಂತಂದರೆ ಇದು RTO registration ಮಾಡಲ್ಲು. ಸೊ ಈ ಒಂದು ವೆಹಿಕಲ್ನ ಪ್ರೈಸು ಮತ್ತು ರೇಂಜು ಕೇಳಿದರೆ ನಿಮಗೆ ತಲೆ ಸುತ್ತದಂತ ಗ್ಯಾರಂಟಿ. ಏನಕ್ಕೆ ಅಂತ ಹೇಳ್ತೀರಾ? ಸೊ ಫಸ್ಟ್ ಆಫ್ ಆಲ್ ಈ ಒಂದು ವೆಹಿಕಲ್ ಬಂದುಬಿಟ್ಟು RTO registration, front to back ನಿಮಗೆ ಎರಡು ಕೂಡ 12 inch tyre with front to back ಎರಡು ಕೂಡ ನಿಮಗೆ ಡಿಸ್ಕ್ ಬ್ರೇಕ್ ಇರುತ್ತೆ. ಅದೇ ಥರನೇ ಇದು ಸ್ಪೀಡ್ ಕೂಡ ಅಷ್ಟೇ. ಈ ಒಂದು ವೆಹಿಕಲ್ ಸ್ಪೀಡ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಆಲ್ 60+ ಅಂದರೆ 60 ಕಿಲೋಮೀಟರಿಂದ ಜಾಸ್ತಿ ಫಾಸ್ಟಲ್ಲಿ ಇದು ಮೂವ್ ಆಗುತ್ತೆ. ಒಂದು ಚಾರ್ಜಿಗೆ ನಿಮಗೆ 10ಲ್ಲ, 20ಲ್ಲ, 50ಲ್ಲ, 200 ಕಿಲೋಮೀಟರ್ಗೂ ಹೋಗುವಂತಹ ಮೊಟ್ಟ ಮೊದಲ ಏಕೈಕ ವೆಹಿಕಲ್ಲು. ಈ ಒಂದು ವೆಹಿಕಲ್ದು ಬಂದ್ಬಿಟ್ಟು 77,500ರಿಂದ ಹಿಡಿದು 1 ಲಕ್ಷದವರೆಗೂ ಕೂಡ ನಿಮಗೆ ಸಿಗುವಂಥದ್ದು. ಸೊ ಆನ್ ರೋಡ್ ಪ್ರೈಸಲ್ಲಿ ಅದು ಕೂಡ ನೀವು ಆನ್ಲೈನಲ್ಲಿ ಬುಕ್ ಮಾಡಿದರೆ ಮಾತ್ರ ಸಿಗುವಂಥದ್ದು, ಅದು ಕೂಡ ಹೇಳ್ತಾ ಇರೋದು. ಸೊ ಇದ್ರ ಜೊತೆಗೆ ಬನ್ನಿ, ಇವಾಗ ನಮ್ಮ ಲಾಸ್ಟ್ ಪ್ರೀಮಿಯಂ ಮಾಡಲ್ ಅಂತಲೂ ಕೂಡ ಹೇಳ್ಬೋದು. ಇದು ನಮ್ಮ ಒಂದು ಪ್ರೀಮಿಯಂ ಪ್ರಾಡಕ್ಟ್ ಆ್ಯಕ್ಚುಲಾಗಿ. ಸೊ ಮೇವ್ ಎನರ್ಜಿಯ ಫೈನಲ್ ಪ್ರಾಡಕ್ಟು J10 ಅಂತ ಒಂದು ಮಾಡಲ್ಲು. ಸೊ J10 ಮಾಡಲ್ಲು. ಸೊ ಮೇವ್ ಎನರ್ಜಿನಲ್ಲಿ ಸೊ ಇದು ನೋಡ್ತಾ ಇರ್ಬೋದು. ಇದರಲ್ಲಿ ಕೆಲವೊಂದು ಫೀಚರ್ಗಳನ್ನ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಈ ಒಂದು ಫೀಚರ್ಸು ನಿಮಗೆ ಆಲ್ಮೋಸ್ಟ್ 1.5 ಲಕ್ಷ ರೂಪಾಯಿ ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಇದ್ರ ಪ್ರೈಸ್ನ ಆ್ಯಕ್ಚುಲಾಗಿ. ಸೊ ಪ್ರೈಸ್ ಹೇಳಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಒಂದು ತಗೊಂಡೋಗಿ ಫಸ್ಟ್ ಬುಕ್ ಮಾಡ್ಕೋಬೇಕು, ನನಗೂ ಒಂದು ಈ ಗಾಡಿ ಥರದ್ದು ಬೇಕೇ ಬೇಕು ಅಂತ ಒಂದು ಇಷ್ಟಪಡ್ತಾರೆ ವೀಕ್ಷಕರೇ. ಸೊ ನೀವು ನೋಡ್ತಾ ಇರ್ಬೋದು, ಮೊದಲನೇದಾಗಿ ಇದೆಲ್ಲ DLR ಬರುತ್ತೆ, ಕಂಪ್ಲೀಟ್ DLR ಬರುತ್ತೆ ಫ್ರಂಟಲ್ಲಿ. ಸೊ ಇದ್ರ ಜೊತೆಗೆ ನಿಮಗೆ ಬಿಲ್ಡ್ ಕ್ವಾಲಿಟಿ ಇರ್ಬೋದು. ಬಿಲ್ಡ್ ಕ್ವಾಲಿಟಿ ಬಂದ್ಬಿಟ್ಟು ಯುರೋಪಿಯನ್ ಸ್ಟ್ಯಾಂಡರ್ಡ್ನ ಇದು ಮೇಂಟೈನ್ ಮಾಡಿರುವಂಥ ಒಂದು ವೆಹಿಕಲ್ ಆಗಿರುತ್ತೆ. ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು, ಹೆಡ್ಲೈಟ್ ಕೂಡ ಅಷ್ಟೇ. ಸೊ ನೋಡ್ತಾ ಇದ್ರೆ ಹೆಡ್ಲೈಟ್ ಯಾವ ರೀತಿ ಇದೆ ಅಂತ. ಇವಾಗ ಏನು ನೀವು ಅಡ್ವಾನ್ಸ್ ಲೇಟೆಸ್ಟ್ ವೆಹಿಕಲ್ಗಳೇನಿದೆ, ಆ ಲೇಟೆಸ್ಟ್ ಫೀಚರ್ಸು ಕೂಡ ಇದರಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಹೈ ಬೀಮು ಮತ್ತು low beam, front to back ಎರಡು ಕೂಡ disc brake with tubeless tyre ಇರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಸಿಸ್ಟಮ್ಸ್ ಇದೆ. ಆಮೇಲೆ ನೆಕ್ಸ್ಟು ನೀವು ಮುಂದೆ ನೋಡ್ಬೋದು, ಆ್ಯಕ್ಚುಲಾಗಿ ನೀವು ಮೊಬೈಲ್ ಯಾವುದು ಮೊಬೈಲ್ ಚಾರ್ಜಿಂಗ್ ಪೋರ್ಟ್ ಅದು ಕೂಡ ಇರುತ್ತೆ, ನೀವು ಮೊಬೈಲ್ ಚಾರ್ಜ್ ಮಾಡ್ಬೋದು. ನೆಕ್ಸ್ಟು ಫ್ರಂಟಲ್ಲೂ ಕೂಡ ಒಳ್ಳೆ ಸ್ಪೇಸ್ ಇದೆ. ಮತ್ತು ಸ್ಪೀಡ್ ಸೀಟಿಂದು ಕೂಡ ಅಷ್ಟೇ ಸ್ಪೇಸ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವೈಡರ್ ಸೀಟ್ ಸ್ಪೇಸ್ ಇದೆ ಅಂತ. ಸೊ ಇದರಲ್ಲೂ ಕೂಡ ಅಷ್ಟೇ, ನಿಮಗೆ ಡಿಕ್ಕಿ ಸ್ಪೇಸ್ ತೊಗೊಂಡ್ರೆ ನಿಮಗೆ ಹೆವಿ ಡಿಕ್ಕಿ ಸ್ಪೇಸ್ ಸಿಗುತ್ತೆ. ಸಪೋಸ್ 100 ಕಿಲೋಮೀಟ್ರ್ ಅಂದರೆ 100 ಕಿಲೋಮೀಟ್ರ್ ಬ್ಯಾಟ್ರಿ ಹಾಕಿದರೆ ನಿಮಗೆ ಇಂದ ಮಿನಿಮಮ್ ಅಂದ್ರೂ ಅಟ್ಲೀಸ್ಟು ಒಂದು 20 ಕೆಜಿ ನೀವು ಏನಾದರೂ ಲೋಡ್ ಮಾಡ್ಬೋದು. ತರಕಾರಿ ಏನಾದರೂ ಬೇಕಾದ್ರೆ ಲೋಡ್ ಮಾಡ್ಬೋದು. ಡಿಕ್ಕಿ ಸ್ಪೇಸಲ್ಲಿ ಅಷ್ಟೇ ಇರುತ್ತೆ. ಸಪೋಸ್ 200 ಕಿಲೋಮೀಟ್ರದ್ದು ಬ್ಯಾಟ್ರಿ ಹಾಕಿದರೆ ನಿಮಗೆ ಒಂದು ಅಟ್ಲೀಸ್ಟ್ ಒಂದು ಹೆಲ್ಮೆಟನ್ನು ಇಲ್ಲ ಚಾರ್ಜರ್ನ ನೀವು ಅಡಿಷ್ನಲ್ ಇಡ್ಬೋದು. ಸೊ ಈ ಒಂದು ವೆಹಿಕಲ್ಲು ಕೂಡ ಅಷ್ಟೇ, ವಾರಂಟಿಗೆ ತೊಗೊಂಡ್ರೆ ಸೊ 5 ವರ್ಷ ವಾರಂಟಿ, 1 ಲಕ್ಷ ಕಿಲೋಮೀಟ್ರ್ ಇರುತ್ತೆ ಬ್ಯಾಟ್ರಿ ಪ್ಯಾಕಲ್ಲಿ ಬಂದ್ಬಿಟ್ಟು. ಅದ್ರ ಜೊತೆಗೆ ಈ ಒಂದು ವೆಹಿಕಲ್ನ ಪ್ರೈಸು ನೀವು ಈಗ ಆಲ್ರೆಡಿ ವೇಟ್ ಮಾಡ್ತಾರೆ ಎಷ್ಟಿರ್ಬೋದು ಅಂತ. ಈ ವೆಹಿಕಲ್ನ ಬೆಲೆ ಬಂದ್ಬಿಟ್ಟು ಕೇವಲ ₹1,05,000. 200 ಕಿಲೋಮೀಟ್ರ್ ಒಂದು ಸರಿ ಚಾರ್ಜ್ ಮಾಡಿರೋ ಹೋಗುವಂಥ ಒಂದು ವೆಹಿಕಲ್ಲು. ಸೊ ನಿಮಗೆ ಈ ಒಂದು ವೆಹಿಕಲ್ಲು ಮೇವ್ ಎನರ್ಜಿಯಲ್ಲಿ ಮಾತ್ರ ನಿಮಗೆ ಇದು ಸಿಗುವಂಥದ್ದು. ಸೊ ಯಾರೆಲ್ಲ ಇದನ್ನು ಆಲ್ರೆಡಿ ನೋಡ್ತಾ ಇದ್ದೀರಾ, ಸೊ ಫ್ಲಿಪ್ಕಾರ್ಟ್, ಅಮೆಝಾನ್ ಇಲ್ಲಾಂದರೆ ಮೇವ್ ಎನರ್ಜಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಗಾಡಿ ಬುಕ್ ಮಾಡಿ. ಸೊ ಈ ಒಂದು ವೆಹಿಕಲ್ನ ಇಲ್ಲ ನಮ್ಮ ಒಂದು ಮೈ ಇವಿ ಸ್ಟೋರ್ ನಿಯರೆಸ್ಟ್ ಕೌಂಟರ್ಗಳು ಆಲ್ರೆಡಿ ಎಲ್ಲ ಕರ್ನಾಟಕದ ಎಲ್ಲ ಕಡೆನೂ ಇದ್ದಾವೆ. ಅಲ್ಲೂ ಕೂಡ ನೀವು ಹೋಗ್ಬಿಟ್ಟು ನೀವು ಬುಕ್ ಮಾಡಿದ್ರೆ, ಬಟ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮಾತ್ರ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಶಿಪ್ಪಿಂಗ್ ಕಾಸ್ಟು. ಇನ್ನು ಮಿಕ್ಕಿದೆಲ್ಲದು ಕೂಡ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ. ಈ ಒಂದು ವೆಹಿಕಲ್ಲು ನಿಮಗೆ ಖಂಡಿತ ಆನ್ ರೋಡ್ ಪ್ರೈಸಲ್ಲಿ ನೀವು ತೊಗೋಬೋದು. ಒಳ್ಳೆ ಪ್ರೈಸಲ್ಲೂ ಕೂಡ, ಒಳ್ಳೆ ವಾರಂಟಿ, ಒಳ್ಳೆ ಕ್ವಾಲಿಟಿ. ಸೊ ಇಷ್ಟು ಕೂಡ ಇದರಲ್ಲಿ ಇಂಟಿಗ್ರೇಟ್ ಆಗಿರುವಂಥದ್ದು. ಸೊ ಇಲ್ಲಿವರೆಗೂ ಕೂಡ ಆಲ್ರೆಡಿ ನಮ್ಮ ಮೇವ್ ಎನರ್ಜಿ ಸ್ಕೂಟರ್ ನೋಡಿದ್ರ, ಲೋ ಸ್ಪೀಡ್ ವೆಹಿಕಲ್ ನೋಡಿದ್ರ, ಹೈ ಸ್ಪೀಡ್ ವೆಹಿಕಲ್ ನೋಡಿದ್ರ, ಎಲ್ಲಿ ತಗೊಳ್ಳೋದು, ಎಲ್ಲಿ ಬುಕ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಲ್ರೆಡಿ ಹೇಳ್ದಂಗೆ ಫ್ಲಿಪ್ಕಾರ್ಟು, ಅಮೆಝಾನ್, ಮೇವ್ ಎನರ್ಜಿ ವೆಬ್ಸೈಟಲ್ಲಿ ನೀವು ಮಾಡ್ಬೋದು. ಮೇವ್ ಎನರ್ಜಿ ವೆಬ್ಸೈಟು ww.mavenergy.in. ಇಲ್ಲಿ ಹೋಗಿ ನೀವು ಬುಕ್ ಮಾಡ್ಬೋದು. ಅದೇ ಥರ ಇಲ್ಲ ಟೆಸ್ಟ್ ರೈಡ್ ಮಾಡಿ ಬುಕ್ ಮಾಡಬೇಕು ಅಂತ ಅಂದರೆ ರಾಜಾಜಿನಗರ ರಾಜ್ಕುಮಾರ್ ರೋಡ್, ICICI bank opposite, ಇಲ್ಲ ನವರಂಗ್ ಬಾರ್ ಸಿಗ್ನಲ್, ಎರಡು ಕಡೆನೂ ಕೂಡ ಟೆಸ್ಟ್ ರೈಡ್ ಕೌಂಟರ್ ಇದೆ. ಸೊ ಇಲ್ಲಿ ಬಂದು ನೀವು ಟೆಸ್ಟ್ ರೈಡ್ ಮಾಡಿಬಿಟ್ಟು ನೀವು ವೆಹಿಕಲ್ ಬುಕ್ ಮಾಡ್ಬೋದು. ಅದೇ ಥರನೇ ಮೈ ಇವಿ ಸ್ಟೋರ್ ಅಲ್ಲೂ ಕೂಡ ನೀವು ಬುಕ್ ಮಾಡ್ಬೋದು. ಮೈ ಇವಿ ಸ್ಟೋರ್ ಎಲ್ಲ ಬ್ರಾಂಚ್ಗಳು ಕೂಡ ಕರ್ನಾಟಕದಿಂದ ಆಲ್ರೆಡಿ ಇದೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ಮೈ ಇವಿ ಸ್ಟೋರ್ನ ವಿಸಿಟ್ ಮಾಡಿ, ವಿಚಾರ ತಿಳ್ಕೊಳ್ಳಿ. ನಮ್ಮ ವೆಹಿಕಲ್ನ ನೀವು ಟೆಸ್ಟ್ ರೈಡ್ ಮಾಡಿಬಿಟ್ಟು ನಮ್ಮ ಒಂದು ವೆಹಿಕಲ್ನ ನೀವು ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಆನ್ಲೈನ್ ಮುಖಾಂತರ ಮಾತ್ರ ನೀವು ಪಡಿಬೋದು.